ಸ್ನೇಹಿತರೆ, ಧನುರ್ಮಾಸದಲ್ಲಿ ಬರುವಂಥ ಧನುರ್ಮಾಸ ಮಹಾತ್ಮೆಯನ್ನು ಜೊತೆಗೆ ಕೆಲವು ಕಥೆಗಳನ್ನು ಹೇಳ್ತೀನಿ ಅಂತ ಹೇಳಿದ್ದೆ. ಇವತ್ತಿನಿಂದ ಈಗಾಗಲೇ ನಾನು ಪ್ರಥಮ ಅಧ್ಯಾಯ ಅಂದರೆ ಧನುರ್ಮಾಸ ಅಂದರೆ ಏನು, ಯಾಕೆ ಆಚರಣೆಯನ್ನು ಮಾಡ್ತಾರೆ ಅದರ ಬಗ್ಗೆ ತಿಳಿಸ್ಕೊಟ್ಟಿನಿ. ಅದು ಪ್ರಥಮ ಅಧ್ಯಾಯ. ಈಗ ದ್ವಿತೀಯ ಅಧ್ಯಾಯ ಇವತ್ತು ಹೇಳ್ತೇನೆ. ದ್ವಿತೀಯ ಅಧ್ಯಾಯದಲ್ಲಿ ಒಂದು ವಿಶೇಷ ಕಥೆ ಬರ್ತದೆ. ಬ್ರಹ್ಮ ಮತ್ತು ಹಂಸ ಪರಮಾತ್ಮನ ನಡುವೆ ಒಂದು ಸಂವಾದ ರೂಪದಲ್ಲಿ ಅವರು ಈ ಕಥೆಯನ್ನು ನಮಗೆ ತಿಳಿಸ್ಕೊಡ್ತಾರೆ. ಈ ಒಂದು ಎರಡನೇ ಅಧ್ಯಾಯದಲ್ಲಿ ಬ್ರಹ್ಮದೇವರು ಕೇಳ್ತಾ ಇದ್ದಾರೆ, ದೇವೋತ್ತಮನೇ, ನನ್ನಲ್ಲಿ ನಿಮಗೆ ದಯವಿದ್ದರೆ ಧನುರ್ಮಾಸದಲ್ಲಿ ಹರಿಯನ್ನು ಪೂಜಿಸುವಂಥ ಕ್ರಮವನ್ನು ವಿಸ್ತಾರವಾಗಿ ತಿಳಿಸಬೇಕು ಅಂಥೇಳಿ ಬ್ರಹ್ಮದೇವರು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಆಗ ಹಂಸ ಪರಮಾತ್ಮ ಹೇಳಲಿಕ್ಕೆ ಶುರು ಮಾಡ್ತಾರೆ. ಧನುರ್ಮಾಸದಲ್ಲಿ ಒಂದು ಶುಕ್ಲ ಪಕ್ಷ, ಒಂದು ಕೃಷ್ಣ ಪಕ್ಷ, ಎರಡು ಪಕ್ಷಗಳು ಬರ್ತದೆ. ಧನುರ್ಮಾಸದ ಕೃಷ್ಣ ಪಕ್ಷದಲ್ಲಿ ಮಾಡುವಂಥ ಪೂಜೆಯು ಪಿತೃಗಳಿಗೆ ತೃಪ್ತಿಯನ್ನು ಉಂಟು ಮಾಡಿದರೆ, ಧನುರ್ಮಾಸದ ಶುಕ್ಲ ಪಕ್ಷದ ಪೂಜೆ ದೇವತೆಗಳಿಗೆ ತೃಪ್ತಿದಾಯಕವಾದದ್ದು. ಈ ಮಾಸದ ಪ್ರಾತಃ ಕಾಲ ಸಮಯದಲ್ಲಿ ಬ್ರಾಹ್ಮಣ ಕುಟುಂಬ ಭೋಜನವನ್ನು ಮಾಡಿಸಬೇಕು. ಕುಟುಂಬ ಭೋಜನ ಮಾಡಿಸಲು ಅಶಕ್ತನಾದವನು ಬ್ರಾಹ್ಮಣ ದಂಪತಿಗಳಿಗೆ ಭೋಜನವನ್ನಾದರೂ ಮಾಡಿಸಬೇಕು. ದಂಪತಿ ಭೋಜನ ಮಾತ್ರದಿಂದಲೇ ಸರ್ವ ಪಾಪಗಳು ಸೂರ್ಯೋದಯಕ್ಕೆ ಮಂಜು ಕರಗುವಂತೆ ನಾಶವಾಗ್ತದೆ. ಸೂರ್ಯನು ಧನುರಾಶಿಯಲ್ಲೇ ಪ್ರವೇಶ ಮಾಡಿದಾಗ, ಅಂದರೆ ಧನುರ್ಮಾಸದಲ್ಲಿ ಯಾರು ಬ್ರಾಹ್ಮಣರನ್ನು ಭೋಜನಕ್ಕಾಗಿ ಆಮಂತ್ರಿಸುವರೋ ಅವರ ಪಾಪಗಳೆಲ್ಲವೂ ಸೂರ್ಯೋದಯವಾದಾಗ ಮಂಜು ಕರಗುವಂತೆ ನಷ್ಟವಾಗಿ ಹೋಗ್ತದೆ. ಈ ವಿಷಯದಲ್ಲಿ ಒಂದು ಉದಾಹರಣೆಯನ್ನು ಹೇಳ್ತೇನೆ ಅಂಥೇಳಿ ಕಥೆಯನ್ನು ಹೇಳಲಿಕ್ಕೆ ಶುರು ಮಾಡ್ತಾರೆ. ಹಿಂದೆ ರೇವಾ ತೀರದಲ್ಲಿ ಸತ್ಯಸಂಧ ಅನ್ನುವ ರಾಜ ಇರ್ತಾನೆ. ಆತ ಪರಸ್ತ್ರೀ ಲೋಲುಪನಾಗಿ ಯಾವಾಗಲೂ ಪರಸ್ತ್ರೀಯನ್ನು ಪಡೆಯಲಿಕ್ಕಾಗಿ ಏನು ಬೇಕಾದರೂ ಕೆಲಸವನ್ನು ಮಾಡ್ತಿರ್ತಾನೆ. ಅದೇ ಊರಿನಲ್ಲಿ ಒಬ್ಬ ಶಾಸ್ತ್ರ ವಿಶಾರದನು ಆದಂಥ ಬ್ರಾಹ್ಮಣ ನಿತ್ಯ ಕರ್ಮಗಳಲ್ಲಿ ಆಸಕ್ತನಾಗಿ, ಅಂದರೆ ನೇಮ ನಿಷ್ಠೆಯನ್ನು ಆಚರಣೆ ಮಾಡಿಕೊಂಡು ಬರುವಂಥ ಒಬ್ಬ ಶ್ರೇಷ್ಠ ಬ್ರಾಹ್ಮಣ, ಅವನ ಹೆಸರು ನಾರಾಯಣ ಅಂಥೇಳಿ. ಹೀಗಿರಬೇಕಾದ್ರೆ ಆಗ ದೈವ ಇಚ್ಛೆಯಿಂದ ಪ್ರತಿ ವರ್ಷದಂತೆ ಧನುರ್ಮಾಸ ಆಗಮನ ಆಗ್ತದೆ. ಪುಣ್ಯ ಸಾಧನೆಯ ಕಾಲದಿಂದ ಸಂತುಷ್ಟಗೊಂಡಂಥ ಬ್ರಾಹ್ಮಣ ಪ್ರತಿದಿನ ವಿಧಿಪೂರ್ವಕವಾಗಿ ತನ್ನ ಮನೆಯಲ್ಲಿ ಅರುಣೋದಯಕ್ಕೆ ಸರಿಯಾಗಿ ಸ್ನಾನಾದಿಗಳನ್ನು ಮಾಡಿ ದೇವಪೂಜೆಯನ್ನು ಮಾಡ್ತಾ ಇರ್ತಾನೆ. ದೇವರಿಗೆ ಚಿತ್ರಾನ್ನ, ಬೆಣ್ಣೆ, ಹುಗ್ಗಿ ಅನೇಕ ಭಕ್ಷ್ಯಗಳನ್ನು ಮಾಡಿ ಅನೇಕ ಶಾಖಗಳು, ವ್ಯಂಜನಗಳನ್ನು ದೇವರಿಗೆ ಸಮರ್ಪಣೆಯನ್ನು ಮಾಡ್ತಾ ಇರ್ತಾನೆ. ಪೂಜಾ ನಂತರ ಬ್ರಾಹ್ಮಣರಿಗೆ ಭೋಜನವನ್ನು ಮಾಡಿಸಿ ತಾಂಬೂಲ ದಕ್ಷಿಣೆಯನ್ನು ನೀಡಿ ಆಶೀರ್ವಾದ ಪಡೆದು ನಂತರ ತಾನು ಊಟವನ್ನು ಮಾಡ್ತಿರ್ತಾನೆ. ಇತ್ತ ರಾಜನಿಗೂ ಈ ಧನುರ್ಮಾಸದ ಧರ್ಮಗಳನ್ನು ಆಲಿಸಿದ ಮೇಲೆ ತನ್ನ ಅರಮನೆಯಲ್ಲೇ ಧನುರ್ಮಾಸವನ್ನು ಆಚರಣೆ ಮಾಡಬೇಕು ಅಂಥೇಳಿ ನಿರ್ಧಾರವನ್ನು ಮಾಡ್ತಾನೆ.
ಆಗ ದೇವರ ನೈವೇದ್ಯ ಅಡುಗೆಯನ್ನು ಮಾಡಿ ಯಾರಿಗೆ ಊಟಕ್ಕೆ ಕರಿಬೇಕು, ಯಾವ ಬ್ರಾಹ್ಮಣನ ನಾನು ಮನೆಗೆ ಕರೆಸಬೇಕು ಅಂತ ಯೋಚನೆಯನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ತನ್ನ ಗ್ರಾಮದಲ್ಲಿ ಇರುವಂಥ ಸದಾ ಪುರಾಣ ಪ್ರವಚನಗಳನ್ನು ಮಾಡುವಂಥ ವೇದ ವೇದಾಂಗಗಳನ್ನು ಅರಿತವನೂ ಆದಂಥ ಆ ನಾರಾಯಣ ಭಟ್ಟನನ್ನು ಊಟಕ್ಕೆ ಕರಿಬೇಕು ಅಂಥೇಳಿ ನಿರ್ಧಾರ ಮಾಡ್ತಾನೆ. ರಾಜ ಸ್ವತಃ ಹೋಗಿ ಆ ಬ್ರಾಹ್ಮಣನ ಮನೆಗೆ ಹೋಗಿ ನೂರಾರು ಶಿಷ್ಯರಿಂದ ಸಮೇತನಾದಂಥ ಆ ಬ್ರಾಹ್ಮಣನ ಕಾಣ್ತಾನೆ. ಕಂಡು ಆ ಸಂದರ್ಭದಲ್ಲಿ ಬ್ರಾಹ್ಮಣನು ಧನುರ್ಮಾಸದ ಮಹಿಮೆಯನ್ನು ಹೇಳ್ತಾ ಇರ್ತಾನೆ. ಆ ಮಹಿಮೆಯನ್ನು ರಾಜನು ಕೂಡ ಅಲ್ಲಿ ಕುಳಿತುಕೊಂಡು ಆ ಧನುರ್ಮಾಸದ ಮಹಿಮೆಯನ್ನು ಕೇಳ್ತಾನೆ. ಅಷ್ಟರಲ್ಲೇ ಏನಾಗ್ಬಿಡ್ತದ ಅಂದ್ರೆ ಆತನ ಹೆಂಡತಿ ಅಲ್ಲಿಗೆ ಬರ್ತಾಳೆ. ಅಂದರೆ ಆ ಬ್ರಾಹ್ಮಣನ ಹೆಂಡತಿ ಅಲ್ಲಿಗೆ ಬರ್ತಾಳೆ. ಬಂದಂಥ ರಾಜನಿಗೆ ಆ ಬ್ರಾಹ್ಮಣನ ಹೆಂಡತಿಯನ್ನು ನೋಡ್ತಾನೆ. ನೋಡಿ ಆತನಿಗೆ ಆಕೆಯ ಮೇಲೆ ಮೋಹ ಉಂಟಾಗ್ಬಿಡ್ತದ. ಆಗ ಆತ ಯೋಚನೆ ಮಾಡ್ತಾನೆ, ಈಕೆಯನ್ನು ಹೇಗಾದರೂ ಮಾಡಿ ನಮ್ಮ ಅರಮನೆಗೆ ಕರೆಸ್ಕೊಳ್ಬೇಕು ಅಂಥೇಳಿ. ಆಗ ಆತ ಬ್ರಾಹ್ಮಣನಿಗೆ ಅಂದರೆ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಹೇಳ್ತಾನೆ, ಈ ಧನುರ್ಮಾಸ ಪೂರ್ತಿ ನಾನು ಒಬ್ಬ ಸಪತ್ನಿಕನಾಗಿ ಬಂದಂಥ ಬ್ರಾಹ್ಮಣನಿಗೆ ಪಾದಪೂಜೆಯನ್ನು ಮಾಡಿ ಭೋಜನ ಮಾಡಿಸ್ಬೇಕು ಅಂಥೇಳಿ ಸಂಕಲ್ಪವನ್ನು ಮಾಡೇನಿ. ಅದಕ್ಕೆ ನೀವು ನಾಳೆ ನೀವು ನಮ್ಮ ದಂಪತಿ ಸಮೇತರಾಗಿ ನಮ್ಮಲ್ಲಿಯೇ ರಾತ್ರಿ ಮಲಗಲಿಕ್ಕೆ ಬರಬೇಕು. ಯಾಕಂದರೆ ಬೆಳಗ್ಗೆ ಬೇಗ ಪ್ರಾತಃ ಕಾಲದಲ್ಲಿ ಬೇಗ ನಿಮಗೆ ನೈವೇದ್ಯ ಊಟ ಇರ್ತದೆ. ಅದಕ್ಕಾಗಿ ಇವತ್ತು ಹಿಂದಿನ ದಿವಸ ರಾತ್ರಿಯೇ ನಮ್ಮ ಮನೆಯಲ್ಲಿ ಬಂದು ನೀವು ತಂಗಬೇಕು ಅಂಥೇಳಿ ಹೇಳ್ತಾನೆ. ಆಗ ಬ್ರಾಹ್ಮಣ ಏನೂ ಅರಿಯದಂಥ ಬ್ರಾಹ್ಮಣ ಸ್ವತಃ ರಾಜನೇ ಬಂದು ಆಮಂತ್ರಿಸುವಾಗ ನಾನು ಒಲ್ಲೆ ಅನ್ಲಿಕ್ಕಾಗ್ತದ? ಖಂಡಿತವಾಗಿಯೂ ನಾಳೆ ಸಾಯಂಕಾಲ ಸಮಯದಲ್ಲಿ ನಿಮ್ಮ ಮನೆಗೆ ಬರ್ತೇವೆ, ಮಾರನೇ ದಿವಸ ಬೆಳಗ್ಗೆ ಬೇಗ ಊಟವನ್ನು ಮುಗಿಸ್ಕೊಂಡು ಮತ್ತೆ ವಾಪಸ್ ಮರಳಿ ಬರ್ತೇವೆ ಅಂಥೇಳಿ ಅವರಿಗೆ ರಾಜನಿಗೆ ಮಾತನ್ನು ಕೊಡ್ತಾನೆ. ಆಗ ರಾಜ ಮಾರನೇ ದಿವಸ ಹಾದಿ ನೋಡಲಿಕ್ಕೆ ಶುರು ಮಾಡ್ತಾನೆ. ಯಾವಾಗ ಸಾಯಂಕಾಲ ಆಗ್ತದ, ಯಾವಾಗ ಆಕೆ ನಮ್ಮ ಅರಮನೆಗೆ ಬರ್ತಾಳ ಅಂಥೇಳಿ ಯೋಚನೆಯನ್ನು ಮಾಡಿ ಹಾದಿ ನೋಡ್ತಾ ಕೂತಿರ್ತಾನೆ. ಅಷ್ಟೇ ಅಲ್ಲ, ನಾರಾಯಣ ಆಚಾರ್ಯರನ್ನ ಕರೀಲಿಕ್ಕಂತ ಹೇಳಿ ರಥವನ್ನೇ ಕಳಿಸ್ಬಿಡ್ತಾನೆ. ನಂತರ ನಾರಾಯಣ ಆಚಾರ್ಯರು ಆ ಹೆಂಡತಿಯೊಂದಿಗೆ ಕೂಡಿ ಆ ರಥದಲ್ಲಿ ಅರಮನೆಗೆ ಬರ್ತಾರೆ. ಬಂದಂಥ ನಾರಾಯಣ ದಂಪತಿಗಳಿಗೆ ರಾಜೋಪಚಾರವನ್ನು ಮಾಡಿ ಆತನಿಗೆ ಒಂದು ಸುಂದರವಾದ ಕೊಠಡಿಯನ್ನು ಕೊಡ್ತಾರೆ. ಈ ಕೊಠಡಿಯಲ್ಲಿ ನೀವು ವಾಸ ಇರಬೇಕು, ಇವತ್ತಿನ ರಾತ್ರಿ ಇಲ್ಲಿಯೇ ಮಲಗಬೇಕು ಅಂಥೇಳಿ. ನಂತರ ರಾಜ ಮಧ್ಯರಾತ್ರಿಯಲ್ಲಿ ಎಲ್ಲರೂ ಮಲಗಿರೋದನ್ನು ಕಂಡು ಆ ಬ್ರಾಹ್ಮಣ ಸ್ತ್ರೀಯನ್ನು ಸಂಗಮಿಸಬೇಕು ಅಂಥೇಳಿ ದುರುದ್ದೇಶದಿಂದ ಆಕೆಯ ಕೊಠಡಿ ಹತ್ರ ಹೋಗಲಿಕ್ಕೆ ಶುರು ಮಾಡ್ತಾನೆ.
ಹೀಗೆ ಹೋಗಬೇಕಾದ್ರೆ ಮಾರ್ಗದಲ್ಲಿ ದೈವ ಇಚ್ಛೆ ಅನ್ನೋದೊಂದಿರ್ತದೆ. ಭಗವಂತ ಯಾವಾಗಲೂ ಒಳ್ಳೆಯವರನ್ನು ಯಾವುದಾದ್ರೂ ತಿಳಿ ಕಾಪಾಡ್ತಾನೆ ಅನ್ನೋದಕ್ಕೆ ಒಂದು ಸರ್ಪ ಬಂದುಬಿಟ್ಟಿರ್ತದೆ. ಇವ ನೋಡ್ಲಾರ್ದೆ ಆ ಸರ್ಪವನ್ನು, ಅದು ಸರ್ಪದ ಮೇಲೆ ಕಾಲು ಕತ್ಲಿಯಲ್ಲಿ ಕಾಲಿಟ್ಬಿಡ್ತಾನೆ. ಆ ಸರ್ಪ ರಾಜನನ್ನು ಕಚ್ಚಿ ಬಿಡ್ತದೆ. ಸರ್ಪ ಕಚ್ಚಿದ್ರಿಂದ ರಾಜ ಮೃತನಾಗ್ಬಿಡ್ತಾನೆ. ಆಗ ಯಮಲೋಕಕ್ಕೆ ಎಳೆದೊಯ್ಯಲು ಯಮದೂತರು ಮತ್ತೆ ಬರ್ತಾರೆ. ಆದರೆ ಅಷ್ಟೊತ್ತಿಗೆ ಅಲ್ಲಿ ವಿಷ್ಣು ಲೋಕಕ್ಕೆ ಒಯ್ಲಿಕ್ಕೆ ವಿಷ್ಣು ದೂತರು ಕೂಡ ಅಲ್ಲಿಗೆ ಬಂದ್ಬಿಟ್ಟಿರ್ತಾರೆ. ಆಗ ಯಮದೂತರು ನೀವ್ಯಾಕೆ ಇಲ್ಲಿ ಬಂದ್ರಿ ಅಂತ ಕೇಳಿದಾಗ ವಿಷ್ಣು ದೂತರು ಹೇಳ್ತಾರೆ, ಯಮದೂತರೇ, ಈ ರಾಜನು ಧನುರ್ಮಾಸದಲ್ಲಿ ಭೋಜನಕ್ಕಂಥೇಳಿ ಬ್ರಾಹ್ಮಣರನ್ನು ಆಮಂತ್ರಣವನ್ನು ಮಾಡಿದ್ದಾನೆ, ಬಹು ಪುಣ್ಯವನ್ನು ಸಂಪಾದನೆಯನ್ನು ಮಾಡಿದ್ದಾನೆ. ಈ ಪುಣ್ಯ ಪ್ರಭಾವದಿಂದ ರಾಜನು ವಿಷ್ಣು ಲೋಕವನ್ನು ಹೊಂದಲು ಅರ್ಹನಾಗಿದ್ದಾನೆ. ಅವನು ಏನೋ ಕೆಟ್ಟ ಕೆಲಸವನ್ನು ಮಾಡಲಿ ಬಿಡಲಿ, ಈ ಧನುರ್ಮಾಸದಲ್ಲಿ ನಿತ್ಯ ಬೇಗನೆ ಭಗವಂತನಿಗೆ ನೈವೇದ್ಯವನ್ನು ಮಾಡಿದ್ದಾನೆ. ಅದಕ್ಕಾಗಿ ದಾನ ಧರ್ಮಗಳನ್ನು ಮಾಡಿದ್ದಾನೆ. ಅಷ್ಟೇ ಅಲ್ಲದೆ ಸಪತ್ನಿಕನಾದ ಬ್ರಾಹ್ಮಣರಿಗೆ ಕರೆದು ಭೋಜನವನ್ನು ಮಾಡಿಸಿದ್ದಾನೆ. ಅದಕ್ಕಾಗಿ ಈತನಿಗೆ ನಾನು ವಿಷ್ಣು ಲೋಕಕ್ಕೆ ಹೊಂದಲು ಅರ್ಹನಾಗಿದ್ದಾನೆ ಅಂತ ಹೇಳ್ತಾನೆ. ಆಗ ಹೇಳ್ತಾರೆ, ಯಾವನು ಧನುರ್ಮಾಸದಲ್ಲಿ ಸಪತ್ನಿಕನಾದ ಒಬ್ಬ ಬ್ರಾಹ್ಮಣನಿಗೆ ಭೋಜನವನ್ನು ಮಾಡಿಸ್ತಾನೋ ಅವನ ಪುಣ್ಯದ ಮಿತಿಯನ್ನು ವರ್ಣಿಸಲು ಸ್ವರ್ಗದಲ್ಲಾಗಲಿ ಭೂಲೋಕದಲ್ಲಾಗಲಿ ಯಾರೂ ಶಕ್ತರು ಇಲ್ಲ. ಹೀಗೆಂದು ತಿಳಿಸುತ್ತಾ ವಿಷ್ಣುದೂತರು ಆ ರಾಜನನ್ನು ಪವಿತ್ರವಾದ ವಿಷ್ಣು ಲೋಕಕ್ಕೆ ಕರೆಯೊಯ್ತಾರೆ. ಆದ್ದರಿಂದ ಈ ಧನುರ್ಮಾಸ ಮಾಡಿದಂಥ ಪೂಜೆ ಪುನಸ್ಕಾರ ಎಲ್ಲವೂ ಬಹು ಪುಣ್ಯವಾದದ್ದು. ಯಾರು ಈ ಒಂದು ಲೋಕದಲ್ಲಿ ಅಂದರೆ ಭೂಲೋಕದಲ್ಲಿ ಯಾರು ಈ ಧನುರ್ಮಾಸವನ್ನು ಶ್ರೇಷ್ಠ ಮಾಸ ಅಂತ ಅನ್ನಿಸ್ಕೊಳ್ತದೋ ಅಲ್ಲಿ ಯಾರು ದೇವರು ಧರ್ಮ ಪೂಜೆ ಪುನಸ್ಕಾರ, ಆಮೇಲೆ ಲಕ್ಷ್ಮೀ ಸ್ತೋತ್ರ ಆಗಿರ್ಬೋದು, ರಂಗೋಲಿ ಆಗಿರ್ಬೋದು, ಪೂಜೆ ಪುನಸ್ಕಾರ ಯಾರು ಮಾಡ್ತಾರೋ ಅವರಿಗೆ ಈ ಧನುರ್ಮಾಸದಲ್ಲಿ ಸಾವಿರದಷ್ಟು ಫಲಗಳನ್ನು ಹೊಂದುತ್ತಾರೆ ಅಂಥೇಳಿ. ಧನುರ್ಮಾಸದ ಮಹಾತ್ಮೆಯನ್ನು ಕೇಳಿದವ್ರಿಗೆ ಎಲ್ಲ ಸಂಕಷ್ಟಗಳಿಂದ ದೂರ ಆಗ್ತಾರೆ. ಅದಕ್ಕಾಗಿ ಈ ಭಗವಂತನ ಮಹಾತ್ಮೆಯನ್ನು ನಿತ್ಯ ನನಗೆ ಎಷ್ಟು ಸಾಧ್ಯನೋ ಅಷ್ಟು ಹೇಳ್ತಾ ಹೋಗ್ತೇನೆ. ನೀವು ಯಾವ ಆಚರಣೆ ಮಾಡದೇ ಇದ್ದರೂ ಕೂಡ ಕಥೆಯನ್ನು ಕೇಳಿದರೆ ಸಾಕು, ಎಷ್ಟೋ ಮುಕ್ತಿ ಪ್ರಾಪ್ತಿ ಆಗ್ತದೆ. ಇನ್ನು ಮುಂದಿನ ಕಥೆಯಲ್ಲಿ ಯಾವ ಯಾವ ದಾನವನ್ನು ಮಾಡಬೇಕು, ಯಾವ ಯಾವ ದಾನಕ್ಕೆ ಏನೇನು ಪುಣ್ಯದ ಫಲ ಸಿಗ್ತದ ಪೂರ್ಣವರಾಗಿ ತಿಳಿಸ್ಕೊಡ್ತೇನೆ. ಜೊತೆಗೆ ಕಥೆಗಳನ್ನು ಕೂಡ ಹೇಳ್ತಾ ಹೋಗ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.